ಆತ್ಮೀಯ ಕೇಳುಗರಿಗೆ ನಮಸ್ಕಾರ. ಇವತ್ತೊಂದು ಸುಂದರವಾದ ಕಥೆಯನ್ನ ಹೇಳ್ತೀನಿ. ವಾಸ್ತವಕ್ಕೆ ಅತ್ಯಂತ ಹತ್ತಿರವಾದ ಕತೆ ಇದು. ನಮ್ಮ ಜೀವನದಲ್ಲಿ ಒಂದು ಸಣ್ಣ ಸಮಸ್ಯೆ ಬಂದು ಕೂಡ ಆಕಾಶವೇ ತಲೆ ಮೇಲೆ ಬಿದ್ದ ರೀತಿಯಲ್ಲಿ ಭಾಸ ಆಗುತ್ತೆ. ಜೀವನ ನಡೆಸೋದೇ ಕಷ್ಟ, ಜೀವನನೇ ಬೇಡ ಅನ್ನೋ ಪರಿಸ್ಥಿತಿಗೆ ಕೆಲವೊಮ್ಮೆ ನಾವು ಹೋಗ್ತೇವೆ. ಆದರೆ ಪರಿಸ್ಥಿತಿ ಬದಲಾಗದೇ ಇದ್ದಾಗ ನಾವು ಮನಸ್ಥಿತಿಯನ್ನು ಬದಲಾಯಿಸ್ಕೋಬೇಕು ಅನ್ನೋದಕ್ಕೆ ಒಂದು ಉತ್ತಮವಾದಂಥ ನಿದರ್ಶನ ಈ ಕತೆ. ಅಜ್ಜಿಯ ಮನೆಯಲ್ಲಿ ಸಂಭ್ರಮದ ವಾತಾವರಣ. ಆಕೆ ಎಂಬತ್ತನೆಯ ಹುಟ್ಟುಹಬ್ಬದ ಸಮಾರಂಭಕ್ಕೆ ಹಿರಿಯ ಕಿರಿಯರೆಲ್ಲರೂ ಬಂದಿದ್ದಾರೆ. ಅಜ್ಜಿಯ ಮೊಮ್ಮಕ್ಕಳು ಮರಿಮಕ್ಕಳಿಂದ ಮನೆ ತುಂಬಿ ಹೋಗಿದೆ. ಬಂದವರೆಲ್ಲ ಅಜ್ಜಿಯನ್ನ ಮಾತಾಡಿಸಿ ಸಂತೋಷ ಪಡೋರು. ಮನೆಯಲ್ಲಿ ಉಳಿದವರೆಲ್ಲರ ಸಂಭ್ರಮ ಒಂದು ತೂಕವಾದರೆ ಅಜ್ಜಿಯ ಸಂಭ್ರಮವೇ ಒಂದು ತೂಕ. ಪ್ರತಿಯೊಬ್ಬರೊಂದಿಗೆ ಮಾತನಾಡಿ ಅವರ ಯೋಗಕ್ಷೇಮ ತಿಳಿದುಕೊಂಡು ಅವರಿಗೇನಾದರೂ ಸಮಸ್ಯೆ ಇದ್ದರೆ ಅದಕ್ಕೆ ಪರಿಹಾರ ಸೂಚಿಸೋಳು. ಅಜ್ಜಿಯ ಬಗ್ಗೆ ಎಲ್ಲರಿಗೂ ಗೌರವ. ಇದಕ್ಕೆ ಕಾರಣವಿಲ್ಲದಿಲ್ಲ. ಮದುವೆಯಾಗಿ ಮೂರು ಮಕ್ಕಳಾದಾಗ ಗಂಡ ತೀರ್ಕೊಂಡ. ಪುಟ್ಟ ಪುಟ್ಟ ಮಕ್ಕಳನ್ನ ಕಟ್ಟಿಕೊಂಡು ಸಂಸಾರ ತೂಗಿಸಿದ್ಲು. ಒಬ್ಬರ ಮನೆಗೆ ಹೋಗಲಿಲ್ಲ, ಯಾರಿಂದಲೂ ದಯೆಯನ್ನ ಯಾಚಿಸಲಿಲ್ಲ. ಟೊಂಕ ಕಟ್ಟಿ ನಿಂತು ಪರಿಶ್ರಮದಿಂದ ತನ್ನದೇ ವ್ಯಾಪಾರ ಪ್ರಾರಂಭ ಮಾಡಿದ್ಲು. ಪ್ರಾಮಾಣಿಕತೆಯಿಂದ ನಿಷ್ಠೆಯಿಂದ ವ್ಯಾಪಾರ ಬೆಳೆಸಿದ್ಲು. ಮಕ್ಕಳಿಗೂ ಪ್ರಾಮಾಣಿಕತೆಯ ಪಾಠವನ್ನ ಕಲಿಸಿ ಅದೇ ದಾರಿಯಲ್ಲಿ ನಡೆಸಿದ್ಲು. ಈಗ ಎಂಬತ್ತನೆಯ ವಯಸ್ಸಿನಲ್ಲಿ ಆಕೆ ತೃಪ್ತಿ. ಮನೆಯಲ್ಲಿ ಮನದಲ್ಲಿ ಸಮೃದ್ಧಿ ತುಂಬಿದೆ. ಅಜ್ಜಿಯ ಮಗಳ ಮಗಳು ಸುನಂದ. ಆಕೆ ಕಷ್ಟದ ಬೆಂಕಿಯಲ್ಲಿ ಹಾಯ್ದವಳು. ಉನ್ನತ ಶಿಕ್ಷಣವನ್ನ ಪರದೇಶದಲ್ಲಿ ಪಡೆದು ಮನದಲ್ಲಿ ಸಾಧನೆಯ ಕನಸುಗಳನ್ನು ತುಂಬಿಕೊಂಡವಳು. ತನ್ನ ಕನಸುಗಳಿಗೆ ಏಣಿಯಾಗ ಬಯಸಿದ ಸಹಕಾರಿಯಾಗೋನಂತ ಮಾತು ಕೊಟ್ಟ ರಂಗನಾಥನೊಂದಿಗೆ ಮದುವೆಯಾಯಿತು. ಮದುವೆಯಾದ ನಂತರ ಅವನ ನಿಜವಾದ ರೂಪದ ಪರಿಚಯ ಆಯಿತು. ಆತನಿಗೆ ಕೆಲಸ ಇಲ್ಲ, ಆದರೆ ಎಲ್ಲ ಚಟಗಳೂ ಉಂಟು. ಅದಕ್ಕಾಗಿ ಹಣ ಬೇಕು. ಸುನಂದಾಳ ಜೀವನ ನರಕವಾಗಿ ಹೋಗಿದೆ. ಆಕೆ ಬಂದವಳೆ ಅಜ್ಜಿಯನ್ನ ಕಂಡು ಅವಳ ಮಡಿಲಿನಲ್ಲಿ ತಲೆಯಿಟ್ಟು ಬಿಕ್ಕಿ ಬಿಕ್ಕಿ ಅಳತೊಡಗಿದ್ಲು. ಅವಳ ಕಷ್ಟ ಅರ್ಥವಾದಂತೆ ಅಜ್ಜಿ ಸುನಂದಾಳ ತಲೆ ತಟ್ಟಿ ಸಂತೈಸಿದ್ಲು. ಅಜ್ಜಿ, ನನ್ನ ಬದುಕಿಗೆ ಏನಾದರೂ ಅರ್ಥ ಇದೆಯಾ? ಇಂಥ ನರಕ ಹೇಗೆ ಅನುಭವಿಸೋದು? ಇನ್ನು ಎಷ್ಟು ದಿನ? ಅಜ್ಜಿ ಅಡುಗೆ ಮನೆಗೆ ನಡೆದ್ಲು. ಗ್ಯಾಸ್ ಒಲೆ ಹಚ್ಚಿ ಮೂರು ಒಲೆಗಳ ಮೇಲೆ ಮೂರು ಪಾತ್ರೆಗಳನ್ನು ನೀರು ಕಾಯಿಸಲಿಕ್ಕೆ ಇಟ್ಲು.
ಕುದಿಯತೊಡಗಿದ ಮೇಲೆ ಒಂದು ಪಾತ್ರೆಯಲ್ಲಿ ಒಂದೆರಡು ಗಜ್ಜರಿಗಳನ್ನು, ಇನ್ನೊಂದರಲ್ಲಿ ಎರಡು ತತ್ತಿಗಳನ್ನು ಅಂದರೆ ಮೊಟ್ಟೆ, ಮತ್ತೊಂದರಲ್ಲಿ ಒಂದಿಷ್ಟು ಕಾಫಿ ಪುಡಿಗಳನ್ನು ನೀರಿಗೆ ಹಾಕಿದ್ಲು. ಮಾತೇ ಇಲ್ಲ. ಒಂದು ಹತ್ತು ನಿಮಿಷ ಚೆನ್ನಾಗಿ ಕುದಿದ ಮೇಲೆ ಒಲೆ ಆರಿಸಿ ಪಾತ್ರೆಗಳು ಸ್ವಲ್ಪ ತಣ್ಣಗಾಗುವವರೆಗೆ ಕಾಯ್ದಳು. ಸುನಂದಾಳಿಗೆ ಕುತೂಹಲ. ಅಜ್ಜಿಯ ಈ ಪ್ರಯೋಗ ಆಕೆಗೆ ಅರ್ಥವಾಗಿರಲಿಲ್ಲ. ನಂತರ ಅಜ್ಜಿ ನೀರಿನಿಂದ ಗಜ್ಜರಿಗಳನ್ನು ಮೊಟ್ಟೆಗಳನ್ನು ಹೊರಗೆ ತೆಗೆದಿಟ್ಲು. ಸುನಂದಾಳನ್ನ ಕರೆದು ಅವುಗಳನ್ನು ಮುಟ್ಟಿ ನೋಡಲಿಕ್ಕೆ ಹೇಳಿದ್ಲು. ಗಜ್ಜರಿ ಬೆಂದು ಮೆತ್ತಗಾಗಿವೆ. ಮೊಟ್ಟೆಗಳು ಚಿಪ್ಪನ್ನ ಒಡೆದರೂ ಗಟ್ಟಿಯಾಗಿವೆ. ಬಿಸಿ ನೀರಿನಿಂದ ಕಾಫಿ ವಾಸನೆ ಘಮ್ ಅಂತ ಬರ್ತಾ ಇದೆ. ಅಜ್ಜಿ ಆಗ ಹೇಳಿದ್ಲು, ನೋಡು ಮಗು, ಮೂರು ವಸ್ತುಗಳು ನೀರಿನಲ್ಲಿ ಬೆಂದು ಹೋಗಿವೆ, ಕಷ್ಟಪಟ್ಟಿವೆ, ಆದರೆ ಪರಿಣಾಮ ಮಾತ್ರ ಬೇರೆ ಬೇರೆಯಾಗಿವೆ. ಗಟ್ಟಿಯಾದ ಗಜ್ಜರಿ ಬೆಂದು ಅಶಕ್ತವಾಗಿದೆ. ಮೆದುವಾಗಿ ನೀರು ನೀರಾಗಿದ್ದಂಥ ಮೊಟ್ಟೆಗಳು ಬೆಂದು ಗಟ್ಟಿಯಾಗಿವೆ. ಆದರೆ ನೀರಿನಲ್ಲಿ ಬೆಂದ ಕಾಫಿ ಪುಡಿ ತನ್ನನ್ನು ಬೇಯಿಸಿದ ನೀರಿಗೆ ಸುವಾಸನೆಯನ್ನು ತಂದಿದೆ. ಅದನ್ನೇ ಬದಲಾಯಿಸಿ ಬಿಟ್ಬಿಟ್ಟಿದೆ. ಮನುಷ್ಯರು ಹಾಗೆ ಕೆಲವರು ಕಷ್ಟಗಳಿಗೆ ಕುಗ್ಗಿ ಶಕ್ತಿಹೀನರಾಗ್ತಾರೆ ಗಜ್ಜರಿಗಳಂತೆ. ಇನ್ನು ಕೆಲವರು ದೃಢ ಮನಸ್ಸಿನಿಂದ ಪ್ರಯತ್ನಿಸಿ ಕಷ್ಟಗಳ ಮೂಲಕ ಹಾಯ್ದು ಬರುವಾಗ ಮತ್ತಷ್ಟು ಗಟ್ಟಿಯಾಗ್ತಾರೆ ಮೊಟ್ಟೆಗಳಂತೆ. ಮತ್ತೆ ಕೆಲವರು ಕಷ್ಟದ ಸ್ಥಿತಿಯಲ್ಲಿ ಸಾಗಿ ಬರುವಾಗ ತಾವು ಅಶಕ್ತರೂ ಆಗದೆ ಪರಿಸ್ಥಿತಿಯನ್ನೇ ವಾತಾವರಣವನ್ನೇ ಬದಲಾಯಿಸಿ ಬಿಡುತ್ತಾರೆ ಕಾಫಿ ಪುಡಿಯಂತೆ. ಮಗು, ನೀನು ಕಾಫಿ ಪುಡಿಯಂತೆ ಬದುಕು. ಯಾವುದೇ ಪರಿಸ್ಥಿತಿಯನ್ನ ನಿನ್ನ ಪ್ರೀತಿಯಿಂದ ಗಟ್ಟಿ ಮನಸ್ಸಿನಿಂದ ಬದಲಾಯಿಸಲು ಸಾಧ್ಯ, ಪ್ರಯತ್ನಿಸಬಹುದು ಅಂತ ಅನ್ನಿಸ್ತು ಸುನಂದಾಳಿಗೆ. ಇದೆಷ್ಟು ಸತ್ಯವಾದ ಹಾಗೂ ಸುಂದರ ಕಥೆಯಲ್ವಾ? ಪರಿಸ್ಥಿತಿ ನಮ್ಮನ್ನ ಬದಲಾಯಿಸಿದರೆ ನಾವು ಅಶಕ್ತರಾದಂತೆ. ನಾವೇ ಪ್ರಯತ್ನಿಸಿ ಪರಿಶ್ರಮಿಸಿದರೆ ಪರಿಸ್ಥಿತಿಯನ್ನೇ ಬದಲಾಯಿಸಬಹುದು. ಒಮ್ಮೆ ಯೋಚನೆ ಮಾಡಿ. ಮೊದಲನೇ ಬಾರಿಗೆ ನಮ್ಮ ಚಾನೆಲನ್ನು ನೋಡ್ತಾ ಇದ್ದರೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟನ್ನು ಮಾಡಿ. ಧನ್ಯವಾದಗಳು.